ಹಾಯ್, ಹಲೋ, ನಮಸ್ಕಾರ. As usual this is yours Mysuru Karthik. So ಸ್ನೇಹಿತರೆ, ಸಮಾಜದಲ್ಲಿ ಎಂತೆಂಥ ಕೆಲಸಗಳು, ಎಂತೆಂಥ ನೀಚ ಕೃತ್ಯಗಳು ಅಂತ ನಡೆಯುತ್ತೆ ಅಂತ ಅಂದರೆ, ಇವತ್ತು ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಆಗಿರೋವಂಥ ಗಂಗರಾಜ್ ಅವರು ತನ್ನ ಮೂವರು ಅಂದರೆ ಹೆಂಡತಿ ಮತ್ತು ಇಬ್ಬರು ಮಕ್ಕಳನ್ನ ಕೊಂದುಬಿಟ್ಟು ಅವನೇ ಶರಣಾಗಿದ್ದಾನೆ. ಅಂದರೆ ಸಮಾಜ ಯಾವ ಮಟ್ಟಕ್ಕೆ ಬಂದಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ನಿಮಗೆ ಆಗಿಲ್ಲ ಅಂದರೆ ಓಕೆ, ಬಟ್ ನೀವು ಕೊಂದು ಮಾಡಿ ಯಾ ಅಂದರೆ ನಾವು ಎಂಥ ಅನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಗಂಗರಾಜು ಇದು ಇದು ನಮಗೆ ಗೊತ್ತಾಗಿರುವಂಥ ಒಂದು ಕೇಸು, ಗೊತ್ತಾಗದೇ ಇರುವಂಥ ಎಷ್ಟೋ ಕೇಸ್ಗಳು ತುಂಬ ಇರ್ತವೆ ಒಂದು. ಎರಡನೇದು, ಗಂಗರಾಜು ಅಂತ ಒಂದು ಮನಸ್ಥಿತಿ ಇರುತ್ತಲ್ಲ, ಅಂಥವ್ರು ಇಂಥ ಕೆಲಸಗಳನ್ನ ಮಾಡಿದಾಗ ನಾವು ಯಾವ ರೀತಿ ಸಮಾಜ ತಡ್ಕೊಳುತ್ತೆ, ನಾವು ಯಾವ ರೀತಿ ಸಮಾಜಕ್ಕೆ ಮಾರಕ ಆಗಬೇಕು, ಅಥವಾ ನಾವು ಸಮಾಜಕ್ಕೆ ಒಂದು ಪ್ರೇರಣಾ ಶಕ್ತಿ ಆಗಬೇಕು, ಅಥವಾ ನಾವು ಒಂದು ಸಮಾಜಕ್ಕೆ ಮಾದರಿ ಆಗಬೇಕು, ನಮಗಂತೂ ಗೊತ್ತಾಗ್ತಾ ಇಲ್ಲ ಒಂದು. ಆ್ಯಂಡ್ then ಎರಡನೇದೇನಪ್ಪ ಅಂತ ಅಂದರೆ, ಅವನಿಗೆ ಗೊತ್ತು ಯಾವುದು ಜ ಮರಣದಂಡನೆ ಕೊಡೋದಿಲ್ಲ ನಮಗೆ, ಸೊ ಜೀವಾವಧಿ ಶಿಕ್ಷೆ ಆಗುತ್ತಲ್ಲ, ಆರಾಮಾಗಿ ಹೋಗಿ ಜೈಲಲ್ಲಿ ಇರ್ತೀನಿ ಅಂದ್ಬಿಟ್ಟು ಈ ಕೃತ್ಯ ಮಾಡಿದನೋ ಏನೋ ಗೊತ್ತಿಲ್ಲ. ಸೊ ದಿನ ಬೆಳಗ್ಗೆ ಮನೇಲಿ ಗಲಾಟೆ ಆಗ್ತಾ ಇರುತ್ತೆ. ಸೊ ಇವನಿಗೆ ಏನು ಅನಿಸುತ್ತೋ ಏನೋ ಗೊತ್ತಿಲ್ಲ, ತನ್ನ ಎರಡು ಮಕ್ಕಳನ್ನ ಮತ್ತು ಹೆಂಡ್ತಿನ ಸಾಯಿಸಿ ಅಲ್ಲಿ ಅರ್ಚಾಟ ಕಿರ್ಚಾಟ ಅಕ್ಕಪಕ್ಕದ ಮನೆಯವರು ಎಲ್ಲರೂ ಬರ್ತಾರೆ. ಸೊ ಕೊನೆಗೆ ಇವನು ಪೊಲೀಸರಿಗೆ ಹೋಗಿ ಶರಣಾಗ್ತಾನೆ. ಸೊ ಇಂಥ ಅನಾಗರಿಕ ಸಮಾಜದಲ್ಲಿ ಇಂಥ ವ್ಯಕ್ತಿಗಳು ಎಲ್ಲರ ಕಂಡು ಬಂದಲ್ಲಿ ದಯವಿಟ್ಟು ನಾವುಗಳು ನೀವುಗಳು ಸಮಾಜದಿಂದ ಬಹಿಷ್ಕಾರ ಆಗಬೇಕು. ಮೋರವರ್ ನಾವು ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ, ನಾಗರಿಕತೆಯನ್ನು ಉಳಿಸ್ಬೇಕಾಗಿದೆ. ಸೊ ಇಂಥ ಕೃತ್ಯಗಳು ನಡೆದಾಗ ಸಮಾಜದಲ್ಲಿ ಒಂದು ಎಚ್ಚೆತ್ತು ಒಂದು ಒಳ್ಳೆಯ ವಾತಾವರಣನ ನಾವು ತುಂಬಿಕೊಡ್ಬೇಕಾಗತ್ತೆ. ಸೊ ತುಂಬ ನೋವಾಗುತ್ತೆ. ಸೊ ಒಬ್ಬ ವ್ಯಕ್ತಿ ಸೆಕ್ಯೂರಿಟಿ ಗಾರ್ಡಾಗಿ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿ ಮೂರು ಜನನ ಕೊಲ್ತಾನೆ, ಅದು ತನ್ನ ಹೆಂಡತಿ ಮತ್ತು ಇಬ್ಬರು ಮಕ್ಕಳನ್ನು ಕೊಲ್ತಾನೆ, ಕೊಂದು ತಾನೇ ಶರಣಾಗ್ತಾನೆ ಅಂದರೆ, ಸೊ ಕಾರಣಗಳು ಏನೇ ಇರಲಿ ಸ್ನೇಹಿತರೆ, ನಾನು ಹೇಳೋದು ಅವರೇ ಸರಿ ಇಲ್ಲದೆ ಇರ್ಬೋದು, ಅವ್ರ ಪ್ರಕಾರ ಇವ್ರು ಸರಿ ಇಲ್ಲದೆ ಇರ್ಬೋದು. ಸೊ ಅದಕ್ಕೆ ಕೊಲೆನೇ ಪರಿಹಾರ ಅಲ್ಲ. ಪ್ರತಿಯೊಂದು ಸಮಸ್ಯೆಗೂ ಒಂದು ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇರುತ್ತೆ. ಸೊ ಒಂದು ಪ್ರಾವರ್ಬ್, ಸಾವಿಲ್ಲದ ಮನೆ ಇಲ್ಲ, ಸಮಸ್ಯೆ ಇಲ್ಲದ ಮನುಷ್ಯನಿಲ್ಲ, ಪರಿಹಾರವಿಲ್ಲದ ಸಮಸ್ಯೆ ಇಲ್ಲ. ಸೊ ಅಂಥದ್ರಲ್ಲಿ ನಾವುಗಳೂ ಈ ಥರ ಕೃತ್ಯಗಳು ಬಂದಾಗ ಯೋಚನೆ ಮಾಡಬೇಕು. ಸೊ ದಯವಿಟ್ಟು ಇಂಥ ಕೃತ್ಯಗಳು ನಡೆದಾಗ ತಲೆ ತಗ್ಸೋವಂಥದ್ದು ಸಮಾಜಕ್ಕೆ. ಸೊ ಏನು ಹೇಳಬೇಕು ಗೊತ್ತಾಗ್ತಾಯಿಲ್ಲ. ಸೊ ಎಲ್ಲದಕ್ಕೂ ಪರಿಹಾರ ಇದ್ದಂಥ ಸಂದರ್ಭದಲ್ಲಿ ಯಾಕೆ ಇಂಥ ಸಮಸ್ಯೆ, ಇಂಥ ಅವಘಡಗಳು ನಡೆಯುತ್ತೆ? ಅದು ಮನುಷ್ಯ ಬುದ್ಧಿಜೀವಿ. ಸೊ ತುಂಬ ನೋವಾಯಿತು. ಎನಿ how ಸ್ನೇಹಿತರೆ, ಇದೆ ಇವತ್ತಿನ ಅಪ್ಡೇಟು. ಸೊ ನಮಸ್ಕಾರ.